ಇವತ್ತು ಅಕ್ಷರಶಾಸ್ತ್ರದ ಬಗ್ಗೆ ಸರ್ ನೀವು ತಿಳಿಸ್ಕೊಡ್ತಾ ಇದ್ದೀರಿ. ಏನಿದು ಅಕ್ಷರಶಾಸ್ತ್ರ ಅಂತಂದ್ರೆ?
ಅಕ್ಷರಶಾಸ್ತ್ರ ಅಂದರೆ ತಂದೆ ತಾಯಿಗೆ ಮಕ್ಕಳಿರ್ತಾರೆ.
ಹ್ಮ್ ಹ್ಮ್
ಮಕ್ಕಳಲ್ಲಿ ಒಂದು 5 ಟೈಪ್ ಹೆಸರಿರುತ್ತೆ, 4 ಟೈಪ್ ಹೆಸರಿರುತ್ತೆ. ಆದರೆ ಅದರಲ್ಲಿ ಲೋಪದೋಷ ಇದೆಯಾ ಇಲ್ಲೋ ಅಂತ ಗೊತ್ತಾಗೋದಿಲ್ಲ ಅವರಿಗೆ.
ಹ್ಮ್
ನಾವು ಒಂದು 2011ರಲ್ಲಿ ಅದರ ಬಗ್ಗೆ ಸ್ಟಡಿ ಮಾಡಿ ಅದರಲ್ಲಿರೋ ಲೋಪದೋಷವನ್ನು ಫೈಂಡ್ ಮಾಡಿ ಜನರಿಗೆ ಆ ವೈಬ್ರೇಷನನ್ನು ಕೊಟ್ಟು, ಪ್ಲಸ್ ವೈಬ್ರೇಷನ್ ಕೊಟ್ಟು ಹೆಸರನ್ನು ಬದಲಿ, ಅಂದರೆ ಕಾಗದ ಪತ್ರದಲ್ಲಿ ಚೇಂಜ್ ಮಾಡೋ ಪದ್ಧತಿ ಇಲ್ಲ ಇದರಲ್ಲಿ.
ಹ್ಮ್ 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 ಹ್ಮ್
ಯಾವುದೇ ಸರ್ಕಾರಿ ಅಥವಾ ಪ್ರೈವೇಟ್ ಕಾಗದ ಪತ್ರದಲ್ಲಿ ಕರೆಕ್ಷನ್ ಮಾಡೋದಿಲ್ಲ.
ಹ್ಮ್
ಒಂದು ವೈಬ್ರೇಷನ್ ಕ್ರಿಯೇಟ್ ಮಾಡಲಿಕ್ಕೆ ಒಂದು ನಿಕ್ ನೇಮ್ ಅನ್ಬೋದು ನೀವು, ಅಥವಾ ಕರೀಲಿಕ್ಕೆ ಒಂದು ಹೆಸರನ್ನು ಕೊಡ್ತೇವೆ.
ಹಾ ಹ್ಮ್ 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 ಈಗ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಯಶಸ್ಸು ಬೇಕು ಅಂತ ಹೇಳಿದ್ರೆ ಅವನು ಮಾನಸಿಕವಾಗಿ ಸದೃಢವಾಗಿರ್ಬೇಕಾಗತ್ತೆ, ಭಾವನಾತ್ಮಕವಾಗೂ ಪವರ್ಫುಲ್ ಇರಬೇಕಾಗತ್ತೆ, ಆರೋಗ್ಯವಂತನೂ ಆಗಿರ್ಬೇಕಾಗತ್ತೆ.
ಅದೇ ಅಕ್ಷರಶಾಸ್ತ್ರ.
ಮತ್ತೆ ಸಮಾಜ ಅಂದಾಗ ತಾನು ಕೂಡ ಹೆಸರು ಮಾಡಬೇಕು ಅಂತ ಬಯಸ್ತಾ ಇರ್ತಾನೆ, ನಿರಂತರವಾಗಿ ಶ್ರಮ ಹಾಕ್ತಾನೆ ಇರ್ತಾರೆ. ಕೆಲವರಂತೂ ಯಶಸ್ಸು ಬೇಕು ಅಂತ ದಿನದ 18 ಗಂಟೆ ಕೆಲಸ ಮಾಡ್ತಿರ್ತಾರೆ, 20 ಗಂಟೆ ಕೆಲಸ ಮಾಡ್ತಿರ್ತಾರೆ, ಆದರೂ ಯಶಸ್ಸು ಸಿಕ್ಕಿರೋದಿಲ್ಲ ಅಂತ ಹೇಳಿದ್ರೆ ಪ್ರತಿಯೊಬ್ಬ ವ್ಯಕ್ತಿಯ ಹೆಸರು ಇದಕ್ಕೆ ಎಷ್ಟು ಕಾರಣ ಅಂತೀರಿ?
ಬಹಳ ಇಂಪಾರ್ಟೆಂಟ್ ಅದು. ಯಾಕಂದರೆ ನಮ್ಮ ಅಧ್ಯಯನದ ಪ್ರಕಾರ 7 ಅಕ್ಷರಗಳಿವೆ.
ಹ್ಮ್ ಹ್ಮ್
7 ಅಕ್ಷರಗಳು ಮನುಷ್ಯನ ಒಂದು ಫೌಂಡೇಶನ್, ಲೈಫಿನ ಫೌಂಡೇಶನ್ ಅಂತ ಹೇಳ್ಬೋದು.
ಹ್ಮ್
ಅದನ್ನು ಕ್ರಿಯೇಟ್ ಮಾಡುತ್ತೆ. ಅದು ASPRJVH ಇಂದ ಸ್ಟಾರ್ಟ್ ಆಗೋ ಹೆಸರುಗಳು.
ಹ್ಮ್ ಹ್ಮ್ ಹ್ಮ್
ASPRJVH start ಆಗೋ ಹೆಸರುಗಳು ಅದು ಪ್ಲಸ್ ಲೆಟರ್ ಅಂತ ಕರಿತೀವಿ ನಾವು.
ಹ್ಮ್ ಹ್ಮ್
ಹಾಗೆ ಅದು 7 ಅಕ್ಷರದ ಸ್ಟಾರ್ಟ್ ಆಗದೇ ಇದ್ದರೆ ಕೂಡ ಸಹ ಅದಕ್ಕೆ plus letter, semi plus letter ಇದೆ.
ಹ್ಮ್ ಹ್ಮ್ ಹ್ಮ್
UPJ, ಅದು ಯಾರ ಹೆಸರಲ್ಲಿ ಯಾವ ಸ್ಥಾನದಲ್ಲೂ ಇರ್ಬೋದು.
ಹ್ಮ್ ಹ್ಮ್
ಸ್ಟಾರ್ಟಿಂಗಲ್ಲಿ ಇರ್ಬೋದು, ಮಧ್ಯದಲ್ಲಿ ಇರ್ಬೋದು, ಎಂಡಿಂಗಲ್ಲಿ ಇರ್ಬೋದು.
ಹ್ಮ್
ಅದನ್ನು ನಾವು ಸೆಮಿ ಪ್ಲಸ್ ಲೆಟರ್ ಅಂತೀವಿ.
ಹ್ಮ್
ಒಂದೇ ASPRJVH ಇಂದ ಸ್ಟಾರ್ಟ್ ಆಗಬೇಕು, ಇಲ್ಲಾಂದರೆ UPJ ಅವರ ಹೆಸರಲ್ಲಿ ಇರಬೇಕು.
ಹ್ಮ್ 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 ಒಂದು ಹೆಸರಿನ ಮಧ್ಯದಲ್ಲೂ ಇರ್ಬೋದು, ಎಂಡಲ್ಲೂ ಇರ್ಬೋದು, ಆ ಥರ.
ಆಮೇಲೆ ಇರ್ಬೋದು UPJ ಮಾತ್ರ.
ಹಾಂ ಹಾಂ ಹ್ಮ್ ಹ್ಮ್
ಇದು ASPRJVH ಮಾತ್ರ ಸ್ಟಾರ್ಟಿಂಗ್ ಲೆಟರ್ ಇರಬೇಕು.
ಹ್ಮ್
ನಾವು ಒಂದು ಶೇಕಡವಾರು ತೆಗೆದಾಗ 99% ಜನರದ್ದು ಸಕ್ಸಸ್ ಆಗಿದೆ. ಎಲ್ಲ 1% ಜನ ಮನೆಯಲ್ಲಿ ಚಿನ್ನು ಮುನ್ನು ಅಂತ ಕರಿತಿರ್ಬೋದು ಅವರನ್ನು, ಅದು ಸಹ ಎಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹೌದೌದು. ಹೌದಾ?
ಹೌದೌದು.
ಹಾಂ,
ಈಗ ಹೆಸರು ಒಳ್ಳೆಯದಿದೆ, ಆದರೆ ಮನೆಯಲ್ಲಿ ಚಿನ್ನು ಮುನ್ನು ಪುಟ್ಟ ಏನೋ ಪ್ರೀತಿ, ಅದಕ್ಕೆ ನಿಕ್ನೇಮ್ ಕೆಲವು ಚೆನ್ನಾಗಿರುತ್ತೆ.
ನಿಕ್ನೇಮಲ್ಲಿ ಕರೀತಾರೆ. ಹಾಂ ಹಾಂ
ಸೋನು ಪುಟ್ಟ ಅಡ್ಡಿಲ್ಲ, ಚಿನ್ನು ಮುನ್ನು ಒಳ್ಳೆಯದಲ್ಲ.
ಓಕೆ. ಹಾಂ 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 ಕರೆಕ್ಟ್ ಕರೆಕ್ಟ್. ಹಾಂ ಹಾಂ
ಹಾಗೆ ಪ್ಲಸ್ ಸೆಮಿ ಪ್ಲಸ್ ಅಂತ ಮೈನಸ್ ಲೆಟ್ರು ಇರ್ತವೆ.
ಹ್ಮ್
ಯಾವುದೇ ನಾನು ಹೇಳ್ತೇನೆ, ಹೆಣ್ಣು ಮಕ್ಕಳಿಗೆ ದಯವಿಟ್ಟು ಯಾರು ಎಮ್ ಮತ್ತು ಎನ್ನಿಂದ ಹೆಸರಿಡಬೇಡಿ.
ಹ್ಮ್ ಹ್ಮ್ ಹ್ಮ್
ಇಟ್ಟರೂ ಅದರಲ್ಲಿ UPJ ಬರೋಂಗೆ ಮಾಡಿ. ಯು ಅಥವಾ ಮಂಜುಳಾ, ಮಾಧುರಿ ಮಾಡಿ.
ಹ್ಮ್ ಹ್ಮ್ ಹ್ಮ್
ಮಧು ಅಡ್ಡಿಲ್ಲ, ಮಧುಮತಿ ಒಳ್ಳೆಯದಲ್ಲ.
ಹ್ಮ್ ಹ್ಮ್
ಆ ಥರ ಮೈನಸ್ ಲೆಟ್ರ್ ಇದೆ. ಆಮೇಲೆ MN, ಆಮೇಲೆ ವೈ ಸಹ, ವೈ ಯಾವ ಲೊಕೇಶನ್ ಇದ್ದರೂ ಡೇಂಜರೇ.
ಓಕೆ.
ವೈ ಆ್ಯಕ್ಚುಲಿ ವೈ ಎಷ್ಟು ಅದು ಏನಾಗ್ತದೆ, ಸಿ ಕರೆಕ್ಟ್ ಇದ್ದ ಮನುಷ್ಯನನ್ನು ಕ್ವಿಕ್ಕಾಗಿ ಇಮಿಡಿಯೇಟಾಗಿ, ಇವತ್ತು ನಿನ್ನೆ ಸರಿ ಇರ್ತಾನೆ, ಇವತ್ತಿಲ್ಲ ಅವನು.
ಹ್ಮ್ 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 ಹ್ಮ್
ಅದು ಜೈಲಿಗೆ ಹೋಗೋದು, ಅಥವಾ ಕೋರ್ಟು ಕಚೇರಿ ಅಡ್ಡಾಡುವಂಥದ್ದು, ಅಥವಾ ಹೆಲ್ತ್ ಇಶ್ಯೂ ಆಗುವಂಥದ್ದು ಭಾಳ ನಾವು ನೋಡಿದ್ದೀನಿ.
ಹ್ಮ್ ಹ್ಮ್
ಸೊ ಎಮ್ ಮತ್ತು ಎನ್ನಿಂದ ಸ್ಟಾರ್ಟ್ ಆಗೋ ಅಕ್ಷರ ಮತ್ತು ವೈ ಎಲ್ಲಿದ್ರೂ ಅದು ಮೈನಸ್ ಲೆಟ್ರು ಡೇಂಜರ್.
ಹ್ಮ್ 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 ಹ್ಮ್
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.